ಬಾಹಿರವಾಗಿ ಯಾರು ಸಾಲ ವಸೂಲಿ ಮಾಡ್ತಾರೆ, ಅದು ಒತ್ತಾಯ ಮಾಡಿ ಹೊಡೆಯೋದು, ಬಡಿಯೋದು, ಗೂಂಡಾಗಳನ್ನು ಕಳಿಸೋದು, ಇಂಥದ್ದೇನಾದರೂ ಯಾರಿಗೆ ಆದರೆ ತಕ್ಷಣ ಅದನ್ನು ಪೊಲೀಸ್ನವರಿಗೆ ಅಥವಾ ತಹಶೀಲ್ದಾರ್ರವರಿಗೆ ಅವ್ರ ಗಮನಕ್ಕೆ ತರಬೇಕು ಅಂತೇಳಿ ನಾನು ಇಡೀ ಕ್ಷೇತ್ರದ ಜನರಿಗೆ, ಬರೀ ಕ್ಷೇತ್ರದ ಜನನೇ ಅಲ್ಲ, ಇಡೀ ರಾಜ್ಯದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ, ನಿಮ್ಮ ಗಮನಕ್ಕೆ ಅಂಥದ್ದು ಯಾವುದೇ ಬಂದರೆ ಇಮಿಡಿಯೇಟಾಗಿ ಕ್ರಮ ತಗೊಳ್ಳಿ ಅಂತೇಳಿ. ಪೊಲೀಸ್ನವ್ರಿಗೂ ಕೂಡ SP ಅವರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ, ಇಡೀ ಸ್ಟೇಟಲ್ಲಿ ನೀವು ಕೇಸ್ಗಳನ್ನು ರಿಜಿಸ್ಟರ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ಇಡೀ ರಾಜ್ಯದಲ್ಲಿ ನಮ್ಮ ಎಲ್ಲ SPಗಳಿಗೂ ಕೂಡ DC SPಗೆ ತಿಳಿಸಿದ್ದೀವಿ.
ಸರ್, ಇದಕ್ಕೆ ಬೇರೆ ಪರಿಹಾರ ಏನಿಲ್ಲ ಸರ್ ಇದಕ್ಕೆ?
ಏನು ಪರಿಹಾರ?
ಬರೀ ಕೇಸು ಹಾಕೊಂಡು ಮಾಡೋದ್ರಿಂದ ಬೇರೆ ಪರಿಹಾರ?
ಬೇರೆ ಏನು ಪರಿಹಾರ ಎಕ್ಸ್ಪೆಕ್ಟ್ ಮಾಡ್ತೀರಿ ಹೇಳಿ?
ಸರ್, RBI ಪ್ರಕಾರ ಅವರು Microfinance ನಡ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆರೋಪ ಇದೆ ಸರ್.
ಅದೇ ರೀ, ಈಗ RBI guidelines ಇದೆ. ಅವರು ಈ ರೀತಿ ಹೋಗಿ ಕೇಳಬೇಕು ಸಾಲನ, 6 ಗಂಟೆ ಮೇಲೆ ಹೋಗಬಾರ್ದು, ಆಮೇಲೆ ಒತ್ತಾಯ ಮಾಡಬಾರ್ದು, ಗುಂಡಾಗಿರಿ ಮಾಡಬಾರ್ದು ಅಂತೆಲ್ಲ ಗೈಡ್ಲೈನ್ ಕೊಟ್ಟಿದ್ದಾರೆ. ಅದನ್ನು ಮೀರಿ ಮಾಡ್ತಾರೆ. ಈಗ ರಿಜಿಸ್ಟರ್ಡು MFI ಅಂತೀವಿ ನಾವು, Microfinance institution ಅಂತ. ಅವರು ರಿಜಿಸ್ಟರ್ಡ್ ಇದ್ದರೂ ಕೂಡ ಆ ಗೈಡ್ಲೈನ್ಸ್ ಮಾಡಬೇಕು. ರಿಜಿಸ್ಟರ್ ಮಾಡಿದ್ದೀನಿ ಅಂದ ತಕ್ಷಣನೇ ಅವ್ನು ಹೆಂಗೆ ಬೇಕಾದ್ರೂ ಮಾಡೋಕ್ಕಾಗಲ್ಲ. ಆ ಗೈಡ್ಲೈನ್ಸಿನ ಆಧಾರದ ಮೇಲೆ ಮಾಡಬೇಕು. ಗೈಡ್ಲೈನ್ಸ್ ಇಲ್ಲ, ಮಾಡಲಿಲ್ಲ ಅಂತಂದರೆ ಅದು ತಪ್ಪಾಗುತ್ತೆ, ಅವ್ರ ಮೇಲೆ ಕ್ರಮ ಮಾಡ್ತೀವಿ. ಇದು ಯಾರು ರಿಜಿಸ್ಟರ್ಡ್, ಅನ್ರಿಜಿಸ್ಟರ್ಡ್ ಇದ್ದಾರೆ, ಯಾರು ಲೈಸೆನ್ಸ್ ಇಲ್ಲ ಅವನಿಗೆ ಅವನ ಕೈ ಸಾಲ ಕೊಡೋದು ಅಂತಾರಲ್ಲ ನಮ್ಮಲ್ಲಿ ಹೇಳಿ, ಆ ಥರ ಎಲ್ಲ ಕೊಟ್ಕೊಂಡು ಬರ್ತಾನೆ. ಅವನು ಎಷ್ಟಾಗ್ತಾನೆ ಪರ್ಸೆಂಟ್ ಇದು ಬಡ್ಡಿ ಅಂದರೆ 35% ಆಗ್ತಾನೆ. ಅವ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಹಂಗಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಈಗ ಅದಕ್ಕೆ ಕಡಿವಾಣ ಹಾಕಬೇಕು ಅಂತಾನೆ ಕಾನೂನು ತರ್ತೇವೆ.
ಮತ್ತು ಹನುಮಂತಪುರದ ಘಟನೆ ಸರ್, ಹನುಮಂತಪುರ ಘಟನೆ 8 ಇದರಲ್ಲಿ Loan ತಗೊಂಡಿದ್ದಾರೆ ಸರ್ ಅವರು. ಅವ್ರು ತಗೊಂಡಿದ್ದಲ್ಲದೆ ಪಕ್ಕದ ಸದಸ್ಯರ ಕೂಡ ತಗೊಂಡಿದ್ದಾರೆ ಸರ್.
ಬೇರೆಯವ್ರ ಹತ್ರ.
ನೋಡಿ, ಸಾಲ ತಗೊಳ್ಳೋರು ಕೂಡ ತಪ್ಪು ಮಾಡ್ತಾರೆ.
ಅದಕ್ಕೆ 8 ತಗೊಂಡು.
ನಾವು ಅವರೆಲ್ಲ ಸರಿ ಅಂತ ಹೇಳೋದಿಲ್ಲ. ಕೆಲವರು ನಾಲ್ಕು ಕಡೆ ತಗೊಂಡಿದ್ದಾರೆ, ಕೆಲವರು 5 ಕಡೆ ತಗೊಂಡಿದ್ದಾರೆ. ಒಬ್ಬೊಬ್ರಿಗೂ ಅವರ ತಗೊಂಡು ಅವರು ತಪ್ಪು ಮಾಡ್ತಾರೆ. ರಿಪೇಮೆಂಟ್ ಮಾಡೋಕೆ ಶಕ್ತಿ ಇರೋದಿಲ್ಲ, ತಗೊಂಡ್ಬಿಡ್ತಾರೆ. ಸಾಲ ಕೊಡ್ತಾರೆ ಅಂತ ತಗೊಂಡ್ಬಿಡ್ತಾರೆ. ತಗೊಂಡಾದ್ಮೇಲೆ ರಿಪೇಮೆಂಟ್ ಮಾಡೋದಿಲ್ಲ ಅಂದಾಗ ಇಂಥದ್ದೆಲ್ಲ ಘಟನೆಗಳು ನಡೀತವೆ. ಅಂಥದ್ದು ಕೂಡ ರೆಗ್ಯುಲೇಟ್ ಮಾಡ್ತೀವಿ ನಾವು. ಒಬ್ಬರಿಗೆ ಒಂದ್ಸರಿ ಸಾಲ ಕೊಟ್ಟ ಮೇಲೆ ಕೊಡಬಾರ್ದು ಅನ್ನೋ ಕಾನೂನಿನಲ್ಲಿ ಕೂಡ ತರ್ತಿದ್ದೇವೆ.
ಸರ್, ಜನರಿಗೆ ಏನಾದರೂ ಸಂದೇಶ ಹೇಳೋದಾದ್ರೆ ಈ ಮುಖಾಂತರ Microfinance.
ಇದೇ ಸಂದೇಶ.